ಸ್ನೇಹಿತರೆಲ್ಲರಿಗೂ ನನ್ನ ಹೊಸ ಅಡುಗೆ ಸ್ವಾಗತ. ಇವತ್ತು ತುಂಬ ಸಿಂಪಲ್ಲಾಗಿ ಮಸಾಲ ಟೀ ಹೆಂಗೆ ಮಾಡೋದಂತ ಹೇಳ್ಕೊಡಕತ್ತೀನಿ ನೋಡಿರಿ. ತುಂಬ ಅಂದರೆ ತುಂಬ ಈಸಿ ಇದೆ. ಒಂದು ಡಿಶ್ ತೊಗೊಂಡಿನಿ, ಅಂದರೆ ನಾನು ಒಂದು ಬೋಗುಣಿ ತೊಗೊಂಡಿನಿ. ಆ ಬೋಗುಣಿಗೆ ಸ್ವಲ್ಪ ಒಂದು ಕಪ್ಪು ಹಾಲು ಹಾಕಿದ್ದೀನಿ. ನೀವು ಎಷ್ಟು ಜನ ಇದ್ದೀರಾ ನೋಡಿಕೊಂಡು ಮಾಡ್ಕೊಳ್ಳಿ. ಸೊ ಒಂದು ಕಪ್, ಯಾವುದೇ ಟೆನ್ಷನ್ ಇರಲಿ, ಯಾವುದೇ ಹೆಡ್ಡೇಕ್ ಇರಲಿ, ಸಡನ್ನಾಗಿ ತುಂಬ ಸ್ಪೆಷಲಾಗಿ ಟೀ ಮಾಡೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸ್ವಲ್ಪ ನೀರು, ಅಂದರೆ ಗಿರ್ದ ಕಪ್ಪು ನೀರು ಹಾಕಿದ್ದೀನಿ ನೋಡಿರಿ. ತುಂಬ ಈಸಿ ಅದ. ಮನೆಗೆ ತುಂಬ ಟಯರ್ಡಾಗಿ ಬಂದಿರ್ತೀರ, ಜಾಬ್ದಿಂದ ಬಂದಿರ್ತೀರ. ಸೊ ಈ ಥರ ಟೀ, ಸ್ವಲ್ಪ ಟೀ ಪೌಡರ್, ಇದು ಆರ್ಗಾನಿಕ್ ಟೀ ಪೌಡರ್, ಅಂದರೆ ತುಂಬ ಹೆಲ್ತಿಯಾಗಿ ರೆಡ್ ಲೇಬಲ್ ಟೀ ಪೌಡರ್ ಇದು. ಎಲ್ಲ ಥರ ಇಂಗ್ರೀಡಿಯೆಂಟ್ಸ್ ಹಾಕಿರ್ತಾರೆ ಇದ್ರಾಗೆ. ಸೊ ಸ್ವಲ್ಪ ಇವಾಗ ಮಸಾಲ ತಿಂಗ್ ತೊಗೊಳೋಣ. ಏನು ಅಂದರೆ ಲವಂಗ, ಮೆಣಸು, ಸ್ವಲ್ಪ ಏಲಕ್ಕಿ, ಎರಡು ಏಲಕ್ಕಿ. ಇದನ್ನು ಚೆನ್ನಾಗಿ ಕುಟ್ಕೊಳ್ಳಿ. ನಿಮಗೆ ಇದು ಹತ್ತಿರ ಇರಲಿಲ್ಲ ಅಂದರೆ ಬೆಳ್ಳುಳ್ಳಿ ಸಹಾಯದಿಂದ ಕುಟ್ಕೋಬೋದು, ಕಲ್ಕಲ್ಲಿಂದ ಕುಟ್ಕೋಬೋದು, ನಿಮಗೆ ಯಾವ್ದು ಬೇಕೋ ಅದರಿಂದ ಕುಟ್ಕೋಬೋದು. ನೋಡಿರಿ, ತುಂಬ ಈಸಿಯಾಗಿ ಅದ. ಮಸಾಲೆ ಟೀ ಘಮ್ ಅನ್ಬೇಕಲ್ವ. ಈಗ ಆ ಪೌಡರ್ನ ಎಲ್ಲ ಟೀಗೆ ಹಾಕಿಬಿಡೋಣ. ಆಮೇಲೆ ಸ್ವಲ್ಪ ಹೊತ್ತು ಕುದ್ಸೋಕೆ ಬಿಡ್ರಿ. ಇವಾಗ ಸ್ವಲ್ಪ ಇದು ಶುಂಠಿ, ಹಸಿ ಶುಂಠಿ, ತುಂಬ ಬೇಡ, ಸ್ವಲ್ಪ ಲಿಟಲ್ ಬಿಟ್.
ಸ್ವಲ್ಪ ಚೆನ್ನಾಗಿ ಆ್ಯಡ್ ಮಾಡಿ ತುಂಬ ಹೊತ್ತು ಕುದಿಸಿ. ಒಂದು ಐದು ಹತ್ತು ನಿಮಿಷ ಕುದಿಸಿ. ಸರಿಯಾಗಿ ಚೆನ್ನಾಗಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸಿ. ನಿಮಗೆ ಶುಗರ್ ಎಷ್ಟು ಬೇಕೋ ಅಷ್ಟು, ನೀರಂದರೆ ಅಂದರೆ ಸಕ್ಕರೆ ಎಷ್ಟು ಬೇಕೋ ಅಷ್ಟು. ಒಂದು ವೇಳೆ ನಿಮಗೆ ಶುಗರ್ಲೆಸ್ ಕಾಫಿ ಬೇಕಂದರೆ ಶುಗರ್ಲೆಸ್ ಮಾಡ್ಕೋಬೋದು. ಮೀಡಿಯಮ್ ಶುಗರ್ ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸಿ. ತುಂಬ ಹೊತ್ತು ಅಂದರೆ ತುಂಬ ಹೊತ್ತು ಕುದಿಬೇಕು, ಚೆನ್ನಾಗಾಗುತ್ತೆ. ಸೊ ಫೈನಲಿ ಚಹಾ ರೆಡಿಯಾಗಿದೆ. ಸೊ ಫಿಲ್ಟ್ರೇಷನ್ ಮಾಡಿ ಒಂದು ಕಪ್ಪಲ್ಲಿ ಕುಡೀರಿ. ಎಲ್ಲರಿಗೂ ಧನ್ಯವಾದಗಳು.